ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. 2 ದಿವಸಗಳಾಯ್ತು ಯಾವುದೇ ವಿಡಿಯೋವನ್ನ ನಾನು ಬಂದು ಹಾಕಿರ್ಲಿಲ್ಲ. ಆದ್ರೆ ಸೌಜನ್ಯ ವಿಚಾರವಾಗಿ ಕೆಲವೊಂದು ವಿಡಿಯೋಗಳನ್ನ ಹಾಕಿದೆ, ಒಳ್ಳೆಯ ಸ್ಪಂದನೆ ಲಭಿಸಿತು. ಏನೇ ಇರಲಿ, ಇವತ್ತು ಹೇಳಲಿಕ್ಕೆ ಬರ್ತಾ ಇರೋದು ಇದೇ ಸೌಜನ್ಯ ವಿಚಾರವಾಗಿ ನಂಟಿರುವ ಒಂದು ವಿಚಾರ. ಏನೇ ಇರಲಿ, ನೀವು ತಮ್ಮನೆಯಲ್ಲಿ ನೋಡಿರ್ತೀರಾ, ಚಂದನ್ ಶರ್ಮಾ ಅವರ ವಿಚಾರವಾಗಿ ಕಳೆದ ಒಂದು ವಿಡಿಯೋ ಮಾಡಲಾಗಿತ್ತು. ಚಂದನ್ ಶರ್ಮಾ ಅವರು ಪವರ್ ಟಿವಿಯಿಂದ ಹೊರಗೆ ಬಂದಿದ್ದಾರೆ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಮ್ಮ ಈ ಚಾನೆಲ್ನಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೆ. ಆದರೆ ಯಾವ ಚಾನೆಲ್ಗೆ ಅವರು ಹೋದ್ರು, ಯಾವ ಚಾನೆಲ್ಗೆ ಹೋಗ್ಬೋದು, ಎಲ್ಲಿ ಹೋದ್ರೆ ಉತ್ತಮ ಅನ್ನುವಂತಹ ಒಂದು ರೀತಿಯಲ್ಲಿ ಕಳೆದ ವಿಡಿಯೋದಲ್ಲಿ ಚರ್ಚೆ ಮಾಡಿದೆವು. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಚಂದನ್ ಶರ್ಮಾ ಅವರು ಯಾವ ಚಾನೆಲ್ಗೆ ಹೋಗ್ತಾ ಇದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ ಎನ್ನುವಂತಹ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಕೊನೆಯವರೆಗೂ ನೋಡಿ, ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡೋಕೆ ಮರಿಬೇಡಿ. ವೀಕ್ಷಕರೇ, ಪವರ್ ಟಿವಿ ಅಂತ ಹೇಳುವಾಗ ನಾವು ಕೇಳೋದೇ ಈ ರಾಕೇಶ್ ಶೆಟ್ಟಿ ಅನ್ನುವಂತಹ ಓರ್ವ ಖತರ್ನಾಕ್ ಕಿಲಾಡಿಯ ಬಗ್ಗೆ. ಯಾಕಂತಂದ್ರೆ ಪವರ್ ಟಿವಿಯಲ್ಲಿ ಸೌಜನ್ಯ ಪ್ರಕರಣವನ್ನ ಯಾವ ರೀತಿಯಲ್ಲೆಲ್ಲ ತಿರುಚಲಿಕ್ಕೆ ಸಾಧ್ಯವಾಗುತ್ತೋ ಆ ರೀತಿಯಲ್ಲೆಲ್ಲ ತಿರುಚುವಂತಹ ಒಂದು ಪ್ರಯತ್ನವನ್ನ ಮಾಡಿ ಕೈ ಸುಟ್ಟುಕೊಂಡಂತಹ ಓರ್ವ MD ಅಂತಾನೆ ಹೇಳ್ಬೋದು ಈ ರಾಕೇಶ್ ಶೆಟ್ಟಿ. ಈ ರಾಕೇಶ್ ಶೆಟ್ಟಿ ಅಂಡರ್ನಲ್ಲಿ ಚಂದನ್ ಶರ್ಮಾ ಯಾವುದೋ ಒಂದು ರೀತಿಯಲ್ಲಿ ಮ್ಯಾಚ್ ಆಗ್ತಾ ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ ಅಂತ ಕಳೆದ ವಿಡಿಯೋಗಳಲ್ಲಿ ಹಲವಾರು ಬಾರಿ ನಾನೇ ಹೇಳಿದ್ದೆ. ಯಾಕಂತಂದ್ರೆ ಚಂದನ್ ಶರ್ಮಾ ಅವರುವ ನೈಜ ಮತ್ತು ಸದೃಢ ಪತ್ರಕರ್ತ. ಯಾಕಂತಂದ್ರೆ ಅವರ ಆ ಒಂದು ಮಾತಿನಲ್ಲಿ ಯಾವತ್ತೂ ಯಾರಿಗೂ ನೋವುಂಟು ಮಾಡುವ ವಿಚಾರಗಳು ನಾವು ಕೇಳಿರ್ಲಿಲ್ಲ. ಯಾಕಂತಂದ್ರೆ ಅವರ ಆ ಒಂದು ದೂರದೃಷ್ಟಿ ಇರ್ಬೋದು, ಅಥವಾ ಅವರ ಒಂದು ಮಾತುಗಾರಿಕೆ ಇರ್ಬೋದು, ಆ ಒಂದು ಕನ್ನಡದ ಸ್ಫುಟತೆ ಇರ್ಬೋದು, ಇವೆಲ್ಲವನ್ನ ಒಂದೊಳ್ಳೆ ಮನಸ್ಸಿನಿಂದ ಸ್ವೀಕರಿಸಿದಂತಹ ಒಂದು ಸಮೂಹವೇ ಅವರ ಬೆಂಗಾವಲಿಗೆ ನಿಂತಿತ್ತು. ಆದ್ರೆ ಈ ಒಂದು ಸೌಜನ್ಯ ಪ್ರಕರಣ ಬಂದಾಗ ಏನ್ ಮಾಡೋದು ಹೇಳಿ? ಅವರು ಕೊಡುವಂತಹ ಸ್ಯಾಲರಿಗೆ ತಕ್ಕಂತೆ, ತನ್ನ ಬಾಸ್ ಕೊಡುವಂತಹ ಸ್ಯಾಲರಿಗೆ ಅನುಗುಣವಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಯಾವುದು ಬರೆದು ಕೊಟ್ಟರು ಅದನ್ನ ಹೇಳ್ಬೇಕಾಗುತ್ತೆ. ಅದನ್ನೇ ಈ ಚಂದನ್ ಶರ್ಮಾ ಅವರು ಪವರ್ ಟಿವಿ ಮುಂದ್ಗಡೆ ನಿಂತ್ಕೊಂಡು ಮಾತಾಡಿದ್ರು. ಏನೇ ಮಾತಾಡಿದ್ರು ಕೆಲವೊಂದು ಕ್ಷಣಗಳಲ್ಲಿ ಪವರ್ ಟಿವಿಯಲ್ಲಿ ಕೆಲವೊಮ್ಮೆ ಚಂದನ್ ಶರ್ಮಾ ಪವರ್ ಟಿವಿಯಲ್ಲಿ ಇರ್ಬೇಕು ಅನ್ಸುತ್ತೆ. ಯಾಕಂತಂದ್ರೆ ಈ ಒಂದು ಸಮಾಜವನ್ನ ಒಂದು ಉತ್ತಮ ಒಂದು ಏನು ಉತ್ತಮ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ, ಇದೊಂದು ಆಧಾರ ಸ್ತಂಭ ಅಂತ ಇರುವಂತಹ ಈ ಒಂದು ಮೀಡಿಯಾ ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಾದ್ರೆ ಇಂತಹ ಚಂದನ್ ಶರ್ಮಾಗಳು ಇನ್ನೂ 10 ಹಲವು ಜನ್ಮ ತಾಳ್ಬೇಕು. ಸೊ ಇಂತಹ ಒಂದು ನೀಚ ಚಾನೆಲ್ ನಲ್ಲಿ ಚಂದನ್ ಶರ್ಮಾ ಇದ್ರೆ ಅದು ಜನರಿಗೆ ಉಪಕಾರ ಹೊರತು ರಾಕೇಶ್ ಶೆಟ್ಟಿಗಲ್ಲ. ಯಾಕಂತಂದ್ರೆ ರಾಕೇಶ್ ಶೆಟ್ಟಿ ಏನೆಲ್ಲ ಸಿಗುತ್ತೆ, ಎಲ್ಲಿಂದ ಹಣ ಸಿಗುತ್ತೆ, ಆ ಭಾಗಕ್ಕೆ ವಾಲುವಂತಹ ಓರ್ವ ಮನುಷ್ಯ. ಆದ್ರೆ ಈ ಚಂದನ್ ಶರ್ಮಾ ಹಾಗಲ್ಲ. ಚಂದನ್ ಶರ್ಮಾ ಅವರ ಒಂದು ವೃತ್ತಿಪರ ಪತ್ರಕರ್ತೆ, ಪತ್ರಕರ್ತ ಅನ್ನುವಂತಹ ಒಂದು ಹೆಸರೇನಿದೆ, ಆ ಒಂದು ಸದೃಢವಾದಂತಹ ಜರ್ನಲಿಸಂ ಏನಿದೆ, ಅದರಲ್ಲಿ ಅವರು ಯಾವತ್ತೂ ತನ್ನ ಒಂದು ಧ್ಯೇಯವನ್ನ ಕಳ್ಕೊಂಡಿರ್ಲಿಲ್ಲ ಅನ್ನೋದೇ ಎಲ್ರಿಗೂ ಗೊತ್ತಿರುವ ವಿಚಾರ. ಏನೇ ಇರ್ಲಿ, ಈ ಒಂದು ಸೌಜನ್ಯ ಪ್ರಕರಣಕ್ಕೆ ಬಂದ ನಂತರ ಈ ಒಂದು ಚಂದನ್ ಶರ್ಮಾ ಅವರ ಈ ಒಂದು ವರ್ಚಸ್ಸು ಏನು ಕಡಿಮೆ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಚಂದನ್ ಶರ್ಮಾ ಅವರ ಬಗ್ಗೆ ಏನು ಮಾತಾಡೋಕೆ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾ ಇದ್ರು. ಇವೆಲ್ಲದಕ್ಕೂ ಪರಿಹಾರ ಎಂಬಂತೆ ಕಳೆದ ವರ್ಷ 2023ರ ಕೊನೆಯಲ್ಲಿ ಡಿಸೆಂಬರ್ನಲ್ಲಿ ಪವರ್ ಟಿವಿಯಿಂದ ಹೊರಗೆ ನಡೆದಿದ್ರು ಚಂದನ್ ಶರ್ಮಾ ಅವರು. ಆ ಒಂದು ವಿಚಾರವಾಗಿ ನಾವೇ ಹೇಳಿದ್ವಿ, ನಿಮ್ಮಲ್ಲಿ ಎಲ್ರು ಅದನ್ನ ಕೇಳಿದ್ರು. ಆದ್ರೆ ಯಾವ ಚಾನೆಲ್ಗೆ ಹೋಗ್ತಾರೆ ಅಥವಾ ಸ್ವತಃ ಚಾನೆಲ್ ಅನ್ನ ಮಾಡ್ತಾರಾ ಎನ್ನುವಂತಹ ಹಲವಾರು ಗೊಂದಲಗಳಿತ್ತು. ಯಾಕಂದ್ರೆ ಇವಾಗ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಪ್ರದರ್ಶಿಸೋಕೆ ಒಂದು ಉತ್ತಮ ವೇದಿಕೆಯಾಗಿದೆ ಈ ಒಂದು ಯೂಟ್ಯೂಬ್ ಎನ್ನುವಂಥದ್ದು. ಈ ಒಂದು ಯೂಟ್ಯೂಬ್ ಚಾನೆಲ್ ಏನಿದೆ, ಈ ಒಂದು ಚಾನೆಲ್ ನಲ್ಲಿ ಸ್ಯಾಟಲೈಟ್ ಮುಖಾಂತರ ಪ್ರದರ್ಶಿಸುವಂತಹ ಆ ಒಂದು ಮಟ್ಟಿಗೆ ತಲುಪಲಿಲ್ಲ ಅಂದ್ರು, ಅಷ್ಟರ ಮಟ್ಟಿಗೆ ತಲುಪಲಿಲ್ಲ ಅಂದ್ರು ಸಾಮಾನ್ಯವಾಗಿ ರಾಜ್ಯ ಮಟ್ಟಕ್ಕೆ ಸೀಮಿತವಾಗುವಂತಹ ಒಂದು ಚಾನೆಲ್ ಆಗಿ ಯೂಟ್ಯೂಬ್ ಅನ್ನ ಮಾರ್ಪಡಿಸಬಹುದು ಅನ್ನೋದಕ್ಕೆ ಹಲವಾರು ನಿದರ್ಶನಗಳು ಕಣ್ಣ ಮುಂದೆ ಇದೆ. ಯಾಕಂತಂದ್ರೆ ಅವರ ಆ ಒಂದು ಬೆಂಬಲವನ್ನ ನಿರೀಕ್ಷಿಸಿಕೊಂಡು ಒಂದು ಚಾನೆಲ್ ಮಾಡಿದ್ರೆ ಒಂದು ಕನಿಷ್ಠ ಪಕ್ಷ 1 ಮಿಲಿಯನ್ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನ ಮಾಡೋಕೆ ಕೆಲಸನೇ ಇಲ್ಲ. ಏನೇ ಇರಲಿ, ಸದ್ಯಕ್ಕಂತೂ ಅವರು ಯೂಟ್ಯೂಬ್ ಚಾನೆಲ್ ಅನ್ನ ಮಾಡ್ತಾ ಇಲ್ಲ. ಆದ್ರೆ ಅವರು ಹೋಗ್ತಾ ಇರುವಂತಹ ಚಾನೆಲ್ ವಿಸ್ತಾರ ಎನ್ನುವಂತಹ ಒಂದು ಸ್ಯಾಟಲೈಟ್ ಚಾನೆಲ್. ಈ ಒಂದು ಚಾನೆಲ್ ನಲ್ಲಿ ತಾನು ಕೆಲಸ ಕಾರ್ಯನಿರ್ವಹಿಸಲು ಮುಂದಾಗಿದ್ದೇನೆ ಅನ್ನುವಂತಹ ಒಂದು ವಿವರಣೆಯನ್ನ ಅವರೇ ಸ್ವತಃ ತನ್ನ ಫೇಸ್ಬುಕ್ ವಾಲ್ ನಲ್ಲಿ ಬರ್ಕೊಂಡಿದ್ರು. ಆ ಒಂದು ಸ್ಕ್ರೀನ್ ಶಾಟ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಮಾತ್ರವಲ್ಲ, ಒಂದು ಉತ್ತಮ ಏನು ಮುಂದಿನ ದಿನಗಳಲ್ಲಿ ಉತ್ತಮ ಪತ್ರಕರ್ತನಾಗಿ ನೈಜ ಸುದ್ದಿಗಳನ್ನೇ ಬಿತ್ತರಿಸುವ ವಿಶ್ವಾಸದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ಲಿಕ್ಕಿದ್ದೇನೆ ಅನ್ನುವಂತಹ ಒಂದು ಬರಹ ಬಹಳಷ್ಟು ತುಂಬಾ ಇಷ್ಟ ಆಯ್ತು. ಯಾಕಂತಂದ್ರೆ ಚಂದನ್ ಶರ್ಮಾ ಅವರ ಆ ಒಂದು ಐಡಿಯಾಲಜಿ ಏನಿದೆ, ಆ ಒಂದು ದಿಕ್ಸೂಚಿ ಏನಿದೆ, ಅವರ ಒಂದು ಗುರಿ ಏನಿದೆ, ಆ ಒಂದು ಗುರಿಗೆ ನಾವು ಕಾಯ್ತಾ ಇದ್ದೇವೆ. ಸಮಾಜಕ್ಕೆ ಉತ್ತಮವಾದಂತಹ ಒಂದು ಸಂದೇಶವನ್ನು ನೀಡುವಂತಹ ಉತ್ತಮ ಪತ್ರಕರ್ತರಾಗಿ, ಉತ್ತಮ ಜರ್ನಲಿಸ್ಟ್ ಆಗಿ ಜರ್ನಲಿಸಂ ಅನ್ನ ಕಾಯ್ದುಕೊಳ್ಳಿ ಅನ್ನುವುದೇ ನಮ್ಮ ಒಂದು ಆಶಾಭಾವನೆ. ಏನಿರಲಿ, ಸೌಜನ್ಯ ಪ್ರಕರಣವನ್ನ ರಾಜ್ಯ ಸರ್ಕಾರ ಮರು ತನಿಖೆ ನಡೆಸಿದ್ದೇ ತಡ, ಇವರು ಪವರ್ ಟಿವಿಯಿಂದ ಹೊರ ನಡೆದಿದ್ದೆ. ಮುಂದಿನ ದಿನಗಳಲ್ಲಿ ವಿಸ್ತಾರ ನ್ಯೂಸ್ನೊಂದಿಗೆ ಸೌಜನ್ಯ ಪರ ಹೋರಾಟದಲ್ಲಿ ಬೆಂಬಲ ನೀಡಲಿ ಎನ್ನುವಂತಹ ಒಂದು ಸಂದೇಶದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.